ಜಾತಿ ಗಣತಿ ವಿಷಯದಲ್ಲಿ ರಾಜ್ಯ ಕಾಂಗ್ರೆಸ್ ಇಬ್ಬಾಗವಾಯ್ತಾ? ಡಿಕೆ ಶಿವಕುಮಾರ್ರನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ ಜಾತಿ ಗಣತಿಯನ್ನ ಬಹಿರಂಗ ಮಾಡ್ಲಾಯ್ತಾ? ಜಾತಿ ಗಣತಿ ಮಂಡನೆಗೆ ಹಿಂಜರಿತಾ ಇದ್ದ ಸಿದ್ದರಾಮಯ್ಯ ಏಕಾಏಕಿ ಒಪ್ಪಿದ್ದು ಯಾಕೆ? ಜಾತಿ ಗಣತಿ ವಿಷಯದಲ್ಲಿ ರಾಜ್ಯ ಕಾಂಗ್ರೆಸ್ ಇಬ್ಬಾಗವಾಯ್ತಾ? ಅಧಿಕಾರ ಹಂಚಿಕೆ ಚರ್ಚೆಯ ದಾರಿ ತಪ್ಪಿಸೋದಕ್ಕೆ ಸಿದ್ದರಾಮಯ್ಯನವರು ಜಾತಿ ಗಣತಿ ಅಸ್ತ್ರವನ್ನ ಪ್ರಯೋಗಿಸಿದ್ರ? ಜಾತಿ ಗಣತಿ ಮಂಡನೆಗೆ ಹಿಂಜರಿತಾ ಇದ್ರು ಸಿದ್ದರಾಮಯ್ಯ. ಏಕಾಏಕಿ ಜಾತಿ ಗಣತಿ ವರದಿ ಮಂಡನೆ ಮಾಡೋದಕ್ಕೆ ಒಪ್ಪಿದ್ದಾದ್ರೂ ಯಾಕೆ? ಡಿಕೆ ಶಿವಕುಮಾರ್ರನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಜಾತಿ ಗಣತಿ ಬಹಿರಂಗ ಮಾಡುವಂತಹ ಪ್ಲಾನ್ ನಡೀತಾ? ಅಕ್ಟೋಬರ್ ಅಂತ್ಯಕ್ಕೆ ಅಧಿಕಾರ ಹಂಚಿಕೆಗೆ ಡಿಕೆ ಶಿವಕುಮಾರ್ ಡೆಡ್ಲೈನ್ ಕೊಟ್ಟಿದ್ರು. ಹೈಕಮಾಂಡ್ಗೆ ಡಿಕೆಶಿ ಕೊಟ್ಟಂತ ಡೆಡ್ಲೈನ್, ಅದರ ಬೆನ್ನಲ್ಲೇ ಜಾತಿ ಗಣತಿ ಬಹಿರಂಗವಾಗಿದೆ. ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ತೀವ್ರವಾಗ್ತಾ ಇತ್ತು ಅಧಿಕಾರ ಹಂಚಿಕೆಯ ಚರ್ಚೆ. ಜಾತಿ ಗಣತಿ ಹೊರಗಡೆ ತಂದು ಡಿಕೆಶಿಯನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ರ ಸಿದ್ದರಾಮಯ್ಯ? ಡಿಕೆಶಿಯನ್ನ ಧರ್ಮ ಸಂಕಟದಲ್ಲಿ ಸಿಕ್ಕಾಕ್ಸೋದಕ್ಕೆ ಜಾತಿ ಗಣತಿಯನ್ನ ಹೊರತಂದ್ರ ಅನ್ನೋ ಚರ್ಚೆ ನಡೀತಾ ಇದೆ. ಕ್ಯಾಬಿನೆಟ್ನಲ್ಲಿ ಮಂಡನೆಯಾಗ್ತಾ ಇದ್ದಂತೆ ಜಾತಿ ಗಣತಿಯ ಮಾಹಿತಿ ಬಹಿರಂಗ ಆಗಿದೆ. ಜಾತಿ ಗಣತಿ ವರದಿ ಸ್ವೀಕಾರಕ್ಕೆ ಮುನ್ನವೇ ಪೂರ್ಣ ವರದಿಯೇ ಬಹಿರಂಗವಾಗುತ್ತೆ. ಜಾತಿ ಗಣತಿ ಬಹಿರಂಗ ಸಮರ್ಥಿಸ್ಕೊಳ್ತಾ ಇದ್ದಾರೆ ಸಿದ್ದು ಬಣದ ಮಂತ್ರಿಗಳು. ಲಿಂಗಾಯತ ಮಂತ್ರಿಗಳನ್ನ ಬಿಟ್ಟು ಉಳಿದೆಲ್ಲ ಮಂತ್ರಿಗಳು ಸಿದ್ದು ಬೆಂಬಲಿಗರಿಂದ ಸಮರ್ಥನೆ. ಈಗ ಒಕ್ಕಲಿಗ ಮಂತ್ರಿಗಳಿಗೆ ಜಾತಿ ಗಣತಿ ವಿರೋಧಿಸಬೇಕಾದಂತಹ ಧರ್ಮ ಸಂಕಟ ಇದೆ. ಡಿಕೆಶಿಯನ್ನ ಟಾರ್ಗೆಟ್ ಮಾಡೋದಕ್ಕೆ ಅಂತಲೇ ಈ ಜಾತಿ ಗಣತಿ ಬಹಿರಂಗವಾಯ್ತಾ? ಜಾತಿ ಗಣತಿ ಅಸ್ತ್ರದ ಹಿಂದೆ ಯಾವ ತರ ಇದೆ ಪವರ್ ಫೈಟ್? ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಅಧಿಕಾರ ಹಂಚಿಕೆ ಚರ್ಚೆ ಜೋರಾಗಿದೆ. ಜಾತಿ ಗಣತಿ ಹೊರಗಡೆ ತಂದು ಡಿಕೆಶಿಯನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ರ ಸಿದ್ದು? ಡಿಕೆ ಶಿವಕುಮಾರನ್ನ ಧರ್ಮ ಸಂಕಟದಲ್ಲಿ ಸಿಕ್ಕಾಕ್ಸೋದಕ್ಕೇನೆ ಈ ಜಾತಿ ಗಣತಿಯನ್ನ ಬಹಿರಂಗಪಡಿಸಿದ್ರ? ಜಾತಿ ಗಣತಿ ವರದಿ ಸ್ವೀಕಾರಕ್ಕೂ ಮುನ್ನವೇ ಪೂರ್ಣ ವರದಿಯೇ ಬಹಿರಂಗ ಆಗಿದೆ. ಹೈಕಮಾಂಡ್ಗೆ ಡಿಕೆ ಶಿವಕುಮಾರ್ ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ರು, ಅಕ್ಟೋಬರ್ ಡೆಡ್ಲೈನ್ ಅಧಿಕಾರ ಹಂಚಿಕೆಯ ಬಗ್ಗೆ. ಅದರ ಬೆನ್ನಲ್ಲೇ ಜಾತಿ ಗಣತಿ ಬಹಿರಂಗ ಆಗಿದೆ. ಇಲ್ಲಿ ತನಕ ಸಿದ್ದರಾಮಯ್ಯನವರು ಮೀನಾಮೇಷ ಎಣಿಸ್ತಾ ಇದ್ರು ಜಾತಿ ಗಣತಿ ವರದಿ ಮಂಡನೆ ಮಾಡೋದ್ರ ಬಗ್ಗೆ. ಏಕಾಏಕಿ ಜಾತಿ ಗಣತಿ ವರದಿ ಮಂಡನೆ ಮಾಡಿದ್ದಾದ್ರೂ ಯಾಕೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಕಿರಿಯ ಪ್ರತಿನಿಧಿ, ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಜಾತಿ ಗಣತಿ ಅನ್ನೋದು ಒಂದು ಪ್ರಮುಖ ಅಸ್ತ್ರವಾಯ್ತಾ ಹಾಗಾದ್ರೆ ಸಿದ್ದರಾಮಯ್ಯನವರಿಗೆ ಅಂತ? ಯಾಕಂದ್ರೆ ಅಧಿಕಾರ ಹಂಚಿಕೆ ಚರ್ಚೆ ಬಹಳ ಜೋರಾಗಿ ನಡೀತಾ ಇರೋವಾಗ್ಲೇ ಇಲ್ಲಿ ತನಕ ಮನಸ್ಸು ಮಾಡದ ಸಿದ್ದರಾಮಯ್ಯನವರು ಈಗ ಜಾತಿ ಗಣತಿ ವರದಿ ಮಂಡನೆ ಮಾಡಿದ್ದಾದ್ರೂ ಯಾಕೆ? ಇದ್ರ ಹಿಂದೆ ಯಾವ ರೀತಿ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋದನ್ನ ಕಾಣಬಹುದು ಹಾಗಾದ್ರೆ. ಎಸ್ ಪ್ರಶಾಂತ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆ ಯಾವ ರೀತಿ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ? ಈಗ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿದೆ, ಬಟ್ ಅಧಿಕಾರ ಹಂಚಿಕೆಯ ಚರ್ಚೆ ಜೋರಾಗಿ ನಡೀತಾ ಇದೆ. ಇಷ್ಟು ದಿನ ಸಿದ್ದರಾಮಯ್ಯನವರು ಈ ಜಾತಿ ಗಣತಿ ಬಗ್ಗೆ ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ರು, ಆದ್ರೆ ಇದ್ದಕ್ಕಿದ್ದಂತೆ ಇದನ್ನ ಮಂಡನೆ ಮಾಡಿದ್ರ ಹಿಂದಿನ ಕಾರಣ ಏನ್ ಹಾಗಾದ್ರೆ? ಡಿ ಕೆ ಶಿವಕುಮಾರನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ ಅನ್ನೋ ಚರ್ಚೆಗಳು ಬಹಳ ಜೋರಾಗಿ ನಡೀತಾ ಇದೆ.
ಶ್ವೇತಾ, ಮೇಲ್ನೋಟಕ್ಕೆ ಡಿ ಕೆ ಶಿವಕುಮಾರನ್ನ ಧರ್ಮ ಸಂಕಟಕ್ಕೆ ಸಿಲುಕಿಸುವ ಪ್ರಯತ್ನದ ಭಾಗವಾಗಿಯೇ ಜಾತಿ ಗಣತಿ, ಜಾತಿ ಎಷ್ಟೆಷ್ಟು ಸಂಖ್ಯೆಗಳ ವಿವರಗಳನ್ನು ಹೊರಗೆ ಬಿಡಲಾಗ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ನೀವು ಇವತ್ತಿನ ಕರ್ನಾಟಕದ ಪೊಲಿಟಿಕಲ್ ಸ್ಟೇಕ್ ಹೋಲ್ಡರ್ಸ್ಗಳನ್ನು ಗಮನಿಸಿದ್ರೆ ನೋಡಿ, ಸಿದ್ದರಾಮಯ್ಯನವರಿಗೆ ಒಂದು ಸ್ಪಷ್ಟತೆ ಇದೆ, ಜಾತಿ ಗಣತಿ ಹೊರಗಡೆ ಬರಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್ನ ಸ್ಟ್ಯಾಂಡ್ ಆಗೋದಕ್ಕಿಂತ ಮುಂಚೆಯಿಂದಲೂ ಸಿದ್ದರಾಮಯ್ಯನವರ ಸ್ಟ್ಯಾಂಡ್ ಇದೆ. ಆ ಕಾರಣದಿಂದ ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಾಗ ಅವರು ಕಾಂತರಾಜ್ ಸಮಿತಿಗೆ ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಯ ಅನುದಾನವನ್ನು ಕೊಟ್ಟು ನೀವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೇಕ್ಷಣೆಯನ್ನು ಮಾಡಿ ಅಂತಕ್ಕಂಥದ್ದನ್ನು ಹೇಳಿದರು. ಬಿ ಜೆ ಪಿ ಒಂದು ರೀತಿಯ ಲಿಂಗಾಯತ್ ಪಾರ್ಟಿ ಕರ್ನಾಟಕದಲ್ಲಿ, ಅವರಿಗೆ ಲಿಂಗಾಯತರ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸ್ಟ್ಯಾಂಡ್ ಇದೆ, ವೀರಶೈವ ಮಹಾಸಭೆ, ಆ ಸ್ಟ್ಯಾಂಡ್ ಜೊತೆ ಬಿ ಜೆ ಪಿ ಹೋಗ್ಬೋದು. ಒಕ್ಕಲಿಗರ ಸಂಘದ ಸ್ಟ್ಯಾಂಡ್ ಜೊತೆಗೆ ಜೆ ಡಿ ಎಸ್ ಹೋಗುತ್ತೆ ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ಇವೆರಡೂ ಪ್ರಿಡಾಮಿನೆಂಟ್ಲಿ ಡಾಮಿನೆಂಟ್ ಕಮ್ಯುನಿಟಿಗಳ ಪಾರ್ಟಿಗಳು. ಆದರೆ ಇಲ್ಲಿ ಧರ್ಮ ಸಂಕಟವನ್ನು ಎದುರಿಸಬಹುದು ಅಂತಕ್ಕಂಥದ್ದು ಕೇವಲ ಡಿ ಕೆ ಶಿವಕುಮಾರ್, ಒಕ್ಕಲಿಗ ಶಾಸಕರು ಮಂತ್ರಿಗಳು ಮತ್ತು ಲಿಂಗಾಯತ ಶಾಸಕರು ಮಂತ್ರಿಗಳು. ಅದರಲ್ಲೂ ಡಿ ಕೆ ಶಿವಕುಮಾರ್ ಕಳೆದ ನಾಲ್ಕು ತಿಂಗಳಿಂದ ತುಂಬ ವೋಕಲ್ ಆಗಿದ್ದರು. ಯಾವುದೇ ಕಾರಣಕ್ಕೂ ಕೂಡ ಅಕ್ಟೋಬರ್ ಮೂವತ್ತೊಂದರ ನಂತರ ನಾನು ಮುಖ್ಯಮಂತ್ರಿ ಆಗಬೇಕು, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಈಡೇರಿಸಬೇಕು ಅಂತಕ್ಕಂಥದ್ದನ್ನು ಬಹಿರಂಗವಾಗಿ ಹೇಳಲಿಕ್ಕೆ ಶುರು ಮಾಡಿದರು. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಿಳಿಸುವ ಸಿದ್ದರಾಮಯ್ಯನವರ ಪ್ರಯತ್ನ ಏನಿತ್ತು ಅದು ವಿಫಲ ಆಯಿತು. ಸಂಪುಟ ಪುನಾರಚನೆಯ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದರು, ಅದು ಕೂಡ ವಿಫಲವಾಯಿತು. ಆದರೆ ಸಿದ್ದರಾಮಯ್ಯನವರು ಒಂದು ರೀತಿಯ, ನಾನಿದನ್ನು ಮಾಸ್ಟರ್ ಸ್ಟ್ರೋಕ್ ಅನ್ನೋಲ್ಲ, ಒಂದು ರೀತಿಯಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರರಿಗೆ ಒಂದು ಧರ್ಮ ಸಂಕಟದ ಬಾಲನ್ನು ಸಿದ್ದರಾಮಯ್ಯನವರು ಬಹಳ ಜಾಣತನದಿಂದ ಎಸೆದಿದ್ದಾರೆ. ಯಾಕಂದರೆ ಜಾತಿ ಗಣತಿ ಹೊರಗಡೆ ಬಂದಾಕ್ಷಣ D K Shivakumar ಒಂದು ಧರ್ಮ ಸಂಕಟದಲ್ಲಿ ಸಿಲುಕ್ತಾರೆ. ಒಕ್ಕಲಿಗರ ಸಂಘ ಏನ್ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೋ, ಒಕ್ಕಲಿಗರ ಸ್ವಾಮೀಜಿ ಏನ್ ನಿರ್ಣಯವನ್ನು ತೆಗೆದುಕೊಳ್ತಾರೋ ಅದರ ಜೊತೆಗೆ ಹೋದರೆ ಪಾರ್ಟಿ ಲೈನಿಂದ ದೂರ ಬಂದಂತಾಗತ್ತೆ. ಪಾರ್ಟಿ ಜೊತೆ ಪಾರ್ಟಿ ಲೈನನ್ನು ತೆಗೆದುಕೊಂಡ್ರೆ ಒಕ್ಕಲಿಗರಿಂದ ಒಕ್ಕಲಿಗರ ಸಂಘ, ಒಕ್ಕಲಿಗರ ಸ್ವಾಮೀಜಿಗಳು ತೆಗೆದುಕೊಳ್ತಕ್ಕಂಥ ನಿರ್ಣಯದಿಂದ ದೂರ ಬಂದಾಗತ್ತೆ. ಯಾಕಂದರೆ ಡಿ ಕೆ ಶಿವಕುಮಾರರ ಯುನಿಕ್ ಸೆಲ್ಲಿಂಗ್ ಪೊಸಿಷನ್ ಇರ್ತಕ್ಕಂಥದ್ದು, ಯು ಎಸ್ ಪಿ ಅಂತ ಏನು ಮಾರ್ಕೆಟಿಂಗ್ ಭಾಷೆಯಲ್ಲಿ ಕರೀತಾರೆ, ಆ ಯು ಎಸ್ ಪಿ ಇರ್ತಕ್ಕಂಥದ್ದೇ ಅವ್ರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಐದು ಪರ್ಸೆಂಟ್ ಒಕ್ಕಲಿಗರ ಮತಗಳನ್ನು ಜೆ ಡಿ ಎಸ್ನಿಂದ ಸೆಳೆದ್ರು ಅನ್ನುವ ಕಾರಣಕ್ಕೋಸ್ಕರ. ಆದರೆ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಏನೇ ನಿರ್ಣಯವನ್ನು ತೆಗೆದುಕೊಂಡ್ರೂ ಕೂಡ ಒಬ್ರು ಖುಷಿ ಆಗ್ತಾರೆ, ಒಬ್ರು ಸಿಟ್ಟಿಗೆ ಹೇಳ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ. ಆ ನಿರ್ಣಯವನ್ನ ಡಿ ಕೆ ಶಿವಕುಮಾರ್ ಹೇಗೆ ತೆಗೆದುಕೊಳ್ತಾರೆ ನೋಡೋಣ ಅನ್ನುವ ಕಾರಣಕ್ಕೋಸ್ಕರವೇ ಸಿದ್ದರಾಮಯ್ಯನವರು ಜಾತಿ ಗಣತಿ ಅಂತಂದಿದ್ದಾರೆ. ಯಾಕಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮೊದಲ ಬಾರಿ ಮುಖ್ಯಮಂತ್ರಿ ಆದ ನಂತರ ಏನು ಜಾತಿ ಗಣತಿಯ ನಿರ್ಣಯವನ್ನ ಮಾಡಿದ್ರು, ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ಮುಂಚೆ ಆ ವರದಿ ಸರ್ಕಾರಕ್ಕೆ ಬಂದಿತ್ತು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ತೆಗೆದುಕೊಳ್ಳಿಲ್ಲ. ಯಾಕಂದ್ರೆ ಆಗ ಸಿದ್ದರಾಮಯ್ಯನವ್ರಿಗನ್ನಿಸ್ತು ಪ್ರತ್ಯೇಕ ಧರ್ಮದ ಹೋರಾಟದಿಂದ ಲಿಂಗಾಯತರು ದೂರ ಹೋದಾಗ ಒಕ್ಕಲಿಗರು ಕೂಡ ದೂರ ಹೋದರೆ ಕಾಂಗ್ರೆಸ್ಗೆ ನಷ್ಟ ಆಗತ್ತೆ, ಆ ಕಾರಣಕ್ಕೋಸ್ಕರ ಹದಿನೆಂಟರಲ್ಲಿ ಬರಲಿಲ್ಲ. ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ನಂತರ ತಕ್ಷಣಕ್ಕೆ ವರದಿಯನ್ನು ಜಾರಿಗೊಳಿಸ್ಬೋದಿತ್ತು. ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಇತ್ತು. ಅಗೇನ್ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ B J P J D S ಒಟ್ಟಾಗಿದ್ದೇ ಒಕ್ಕಲಿಗರು ಲಿಂಗಾಯತರು ಮತಗಳ ಕ್ರೋಢೀಕರಣಕ್ಕಾಗಿ. ಹೀಗಾಗಿ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕರ ಚುನಾವಣೆಗೆ ಮುಂಚೆ ತರಲಿಲ್ಲ. ಈಗ ಯಾವುದು ಚುನಾವಣೆ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿದ್ದರಾಮಯ್ಯನವರ ನೇತೃತ್ವ ಇರುತ್ತೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಹೀಗಾಗಿ ಈಗ ಈ ಒಂದು ಚೆಂಡನ್ನ ಸಿದ್ದರಾಮಯ್ಯನವರು ತುಂಬಾ ಪೊಲಿಟಿಕಲ್ ಅಸ್ಟೂಟ್ನೆಸ್ನಿಂದ ಎಸ್ತಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಇದು ಒಂದು ರೀತಿಯಾಗಿರ್ತಕ್ಕಂಥ ತಳಮಳವನ್ನ, ಒಂದು ರೀತಿಯಾಗಿರ್ತಕ್ಕಂಥ ಡಿಸ್ರಪ್ಷನ್ ಅನ್ನ ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರಲ್ಲಿ ಸೃಷ್ಟಿಸುವ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಹೈಪೋಥೆಟಿಕಲಿ ಒಂದ್ ವೇಳೆ ನಾಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೂ ಕೂಡ ಜಾತಿ ಗಣತಿಯನ್ನ ಒಪ್ಕೊ ಈಗ ಈಗ ನಾಳೆ ಏಪ್ರಿಲ್ ಹದಿನೇಳರ ಸಭೆಯಲ್ಲಿ ಇದೊಂದು ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳ ಸಮಿತಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನ ಹೇಳಲಾಗ್ತಾ ಇದೆ. ನಿವೃತ್ತ ಮುಖ್ಯ ಕಾರ್ಯದರ್ಶಿಗಳು ಆರು ತಿಂಗಳು, ಎಂಟು ತಿಂಗಳು, ಒಂದು ವರ್ಷದ ನಂತರವಾದರೂ ಆ ವರದಿಯನ್ನ ಶಿಫಾರಸನ್ನ ಸರ್ಕಾರಕ್ಕೆ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಆಗಲೂ ಕೂಡ ಹೈಪೋಥೆಟಿಕಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದರೂ ಕೂಡ ಜಾತಿ ಗಣತಿಯನ್ನ ಒಪ್ಕೊಳ್ಬೇಕೋ ಬೇಡವೋ?
ಓಕೆ
ಒಪ್ಕೊಂಡ್ರೆ ಒಕ್ಕಲಿಗರು ಸಿಟ್ಟಾಗ್ತಾರೆ, ಒಪ್ಕೊಳ್ಳದೆ ಹೋದ್ರೆ ಪಾರ್ಟಿ ಹೈಕಮಾಂಡ್ ಮತ್ತು ಪಾರ್ಟಿ ಕೇಡರ್ ಸಿಟ್ಟಾಗತ್ತೆ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಕಾಂಟ್ರಾಸ್ಟ್ ವೋಟ್ ಬ್ಯಾಂಕ್.
ಹ್ಮ್ ಹ್ಮ್
ಉಳಿದವ್ರಿಗೆ ವೋಟ್ ಬ್ಯಾಂಕ್ನ ಚಿಂತೆ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಹಿಂದುಳಿದವರು, ದಲಿತರು, ಮುಸ್ಲಿಮರ ಒಂದು ಗಟ್ಟಿ ವೋಟ್ ಬ್ಯಾಂಕ್ ಕಾಂಗ್ರೆಸ್ ಜೊತೆಗಿದೆ. ಆ ಸಮುದಾಯ ಜಾತಿ ಗಣತಿ ವರದಿ ಬಹಿರಂಗಗೊಳ್ಳಿ, ಮೀಸಲಾತಿಯ ಪ್ರಮಾಣ ಜಾಸ್ತಿ ಆಗಲಿ ಅಂತಿದೆ. ಅದನ್ನ ಡಿ ಕೆ ಶಿವಕುಮಾರ್ ತರ್ಲಿಕ್ಕೆ ಸಾಧ್ಯ ಆಗತ್ತಾ? ಆ ಧರ್ಮ ಸಂಕಟಕ್ಕೆ ಸಿಲುಕಿಸ್ಲಿಕ್ಕೆ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯನ್ನ ಈಗ ಬುಟ್ಟಿಯಿಂದ ಹೊರಗಡೆ ತೆಗೆದಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
Hmm hmm
Shweta.
Yes, thank you Prashanth.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.